ಯುಪಿಎಸ್‌ಸಿ ಪ್ರತಿ ವರ್ಷನೂ ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಮೂರು ಹಂತದಲ್ಲಿ ಈ ಎಕ್ಸಾಮ್ ನಡೆಯುತ್ತೆ. ಈ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕೋರು ಎಷ್ಟಪ್ಪ ಅಂತಂದ್ರೆ ಸುಮಾರು 10 ಲಕ್ಷ ಜನ. ಅಥವಾ ಪೂರ್ವಭಾವಿ ಪರೀಕ್ಷೆ ಇದು MCQ oriented ಇರುತ್ತೆ, ಅಂದ್ರೆ ಆಬ್ಜೆಕ್ಟಿವ್ ಟೈಪ್ ಆಫ್ ಕ್ವಶನ್ಸ್ ಕೇಳ್ತಾರೆ. ಪ್ರಿಲಿಮ್ ಸ್ಟೇಜ್ ಅಲ್ಲಿ ಎರಡು ಪೇಪರ್ ಇರುತ್ತೆ, ಒಂದು ಜನರಲ್ ಸ್ಟಡೀಸ್ ಅಂತ ಒಂದು, ಇನ್ನೊಂದು CSAT ಅಂತ ಹೇಳಿ. ಮೇನ್ಸ್ ಪರೀಕ್ಷೆಯಲ್ಲಿ 7 ಪೇಪರ್ ಇರುತ್ತೆ, ಒಂದೊಂದು ಪೇಪರ್ಗೂ 250 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ನೀವು ಮೇನ್ಸ್ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟ್ ಬರೋ ಅಂತ ಇಂಟರ್ವ್ಯೂ ಅಥವಾ ಪರ್ಸನಾಲಿಟಿ ಟೆಸ್ಟ್ ಅಂತೇಳಿ. ಯುಪಿಎಸ್‌ಸಿ ಪ್ರತಿ ವರ್ಷನೂ ಎಕ್ಸಾಮ್ ಕಂಡಕ್ಟ್ ಮಾಡುತ್ತೆ. ಈ ಎಕ್ಸಾಮ್ ಅಲ್ಲಿ ಪ್ರತಿ ವರ್ಷ 700ರಿಂದ 800 ಅಥವಾ 900 ಜನ ಕ್ಲಿಯರ್ ಆಗ್ತಾರೆ. ಅಷ್ಟು ವೇಕೆನ್ಸೀಸ್ ಪ್ರತಿ ವರ್ಷ ಇರುತ್ತೆ, ಅದು ಬದಲಾವಣೆ ಆಗ್ತಾ ಇರುತ್ತೆ. ಕೆಲವೊಂದ್ಸಲ 700 ಇರ್ಬೋದು, ಕೆಲವೊಂದ್ಸಲ 900 ಇರ್ಬೋದು. ಈ ಇದ್ರೊಳಗಡೆ ನೀವು ಜನರಲ್ ಮೆರಿಟ್ ಅವರಾಗಿದ್ರೆ ನೀವು 70 ಒಳಗಡೆ ಬಂದ್ರೆ ಮಾತ್ರ ನಿಮಗೆ IAS ಸಿಗುತ್ತೆ, ನೀವು 200 ಒಳಗಡೆ ಬಂದ್ರೆ ಮಾತ್ರ IPS ಸಿಗುತ್ತೆ. ಸೊ ಆ ತರ ರ್ಯಾಂಕ್ ಬೇಸಿಸ್ ಮೇಲೆ ನಿಮಗೆ IAS, IPS, IRS ಈ ತರ ಬೇರೆ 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 ಪೊಸಿಷನ್ಸ್ ನ ಕೊಡ್ತಾರೆ. ಇದು ಈ ಎಕ್ಸಾಮ್. ಅಂಡ್ ಈ ಎಕ್ಸಾಮಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ನೀವು ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಕಾಂಪಿಟೇಷನ್ ಆಗುತ್ತೆ, ಇಡೀ ಭಾರತದಾದ್ಯಂತ ಕಾಂಪಿಟೇಷನ್ ಆಗುತ್ತೆ. ಬಟ್ ಅಲ್ಲಿ IIT ಇಂದ ಓದಿರೋರು, ಅಂದ್ರೆ IIT ಅಂತಂದ್ರೆ ಒಳ್ಳೆ ಅಕಾಡೆಮಿ, IIT, IISc ಅಂತ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ ಇಂದ ಓದಿರೋರು, ಫಾರಿನ್ ಕಂಟ್ರೀಸ್ ಅಲ್ಲಿ ವರ್ಕ್ ಮಾಡಿರೋರು, ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದೇ ತರನೇ ಹಂಬಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತರು, ಕೃಷಿ ಕುಟುಂಬದಿಂದ ಬಂದಿರುವಂತರು, ಏನು ಇಲ್ಲದೆ ಇರೋ, ಏನು ಸೌಲಭ್ಯ ಇಲ್ಲದೆ ಇರುವಂತವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಎಲ್ಲರೂ ಸೇಮ್ ಲೆವೆಲ್ ಅಲ್ಲಿ, ಸೇಮ್ ಪ್ಲಾಟ್ಫಾರ್ಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಂಡ್ ಎಲ್ಲರಿಗೂ ಈಕ್ವಲ್ ಆಪರ್ಚುನಿಟಿ ಇರುತ್ತೆ. ಅವರಿಗೆ ಬೇರೆ ತರ ನೋಡಲ್ಲ, ನಿಮಗೆ ಬೇರೆ ತರ ನೋಡಲ್ಲ ಎಕ್ಸಾಮ್. ನಿಮಗೂ ಕೂಡ ಆ ಹಂತಕ್ಕೆ ರೀಚ್ ಆಗುವಂತ ಒಂದು ಆಪರ್ಚುನಿಟಿ ಕೊಡುತ್ತೆ. ಸೊ ಹಾಗಾಗಿ this examination can be called as a great level, ಆಯ್ತಾ? ಸೊ ಹಾಗಾಗಿ ನೀವು ಯಾವುದೇ ಬ್ಯಾಕ್ ಗ್ರೌಂಡ್ ಆಗಿರ್ಲಿ, ಏನೇ ಡಿಗ್ರಿ ಮಾಡಿರ್ಲಿ, ಯಾವುದೇ ಮಾಧ್ಯಮದಲ್ಲಿ ತಮ್ಮ ಎಜುಕೇಶನ್ ಆಗಿರ್ಲಿ, ನಿಮಗೆ ಈ ಎಕ್ಸಾಮ್ ತಗೊಂಡ್ರೆ ಸೀದಾ ಜಸ್ಟ್ ಒಂದ್ ಎಕ್ಸಾಮ್ ಇಂದ, ನಾನು ಹೇಳ್ತಿದ್ದೀನಲ್ಲ, ಜಸ್ಟ್ ನಾನು ಜನವರಿಯಲ್ಲಿ ಇದ್ದಾಗ ಸರ್ ನ ಮೀಟ್ ಆದಾಗ ಜಸ್ಟ್ ಅನ್ ಆಸ್ಪಿರೆಂಟ್, ಇವಾಗ ನಾನು ಅತಿಥಿಯಾಗಿ ಬಂದಿದ್ದೀನಿ, ಸನ್ಮಾನ ಮಾಡಿಸ್ಕೊಳ್ಳಿಕ್ ಬಂದಿದ್ದೀನಿ. ಸೊ ಆ ತರ ಒಂದು ಆಪರ್ಚುನಿಟಿ ಒಂದು ಎಕ್ಸಾಮ್ ಕೊಡುತ್ತೆ. ಅಷ್ಟು ಇಂಪಾರ್ಟೆನ್ಸ್ ಈ ಎಕ್ಸಾಮಿಗಿದೆ, ಆಯ್ತಾ? ಸೊ ಅದಕ್ಕೋಸ್ಕರ ನೀವು ಅಷ್ಟೇ ಶ್ರದ್ಧೆಯಿಂದ, ಅಷ್ಟೇ ಭಕ್ತಿಯಿಂದ ಈ ಎಕ್ಸಾಮ್ ನ ನೀವು ಪ್ರಿಪೇರ್ ಆಗ್ಬೇಕು. ಈ ಎಕ್ಸಾಮ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನ ಈ ಎಕ್ಸಾಮ್ ಪ್ಯಾಟರ್ನ್ ಬರ್ಬೇಕಪ್ಪ ಅಂತಂದ್ರೆ ಮೂರು ಹಂತದಲ್ಲಿ ಈ ಎಕ್ಸಾಮ್ ನಡೆಯುತ್ತೆ. ಒಂದು ಪ್ರಿಲಿಮಿನರಿ ಸ್ಟೇಜ್ ಅಥವಾ ಪೂರ್ವಭಾವಿ ಪರೀಕ್ಷೆ ಅಂತ, ಇನ್ನೊಂದು ಮುಖ್ಯ ಪರೀಕ್ಷೆ ಅಥವಾ ಮೇನ್ ಸ್ಟೇಜ್ ಅಂತ, ಇನ್ನೊಂದು ಇಂಟರ್ವ್ಯೂ ಅಥವಾ ಪರ್ಸನಾಲಿಟಿ ಟೆಸ್ಟ್ ಅಂತ. ಸೊ ಇವು ಮೂರು ಹಂತದಲ್ಲಿ ನಮ್ಗೆ ಈ ಎಕ್ಸಾಮ್ ಕಂಡಕ್ಟ್ ಆಗುತ್ತೆ. ಈ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕೋರು ಎಷ್ಟಪ್ಪ ಅಂತಂದ್ರೆ ಸುಮಾರು 10 ಲಕ್ಷ ಜನ ಈ ಎಕ್ಸಾಮಿಗೆ ಅಪ್ಲಿಕೇಶನ್ ಹಾಕ್ತಾರೆ. ಅಂದ್ರೆ ನಾನು ಪ್ರಯತ್ನ ಮಾಡ್ತೀನಿ, ನಾನು ಪ್ರಯತ್ನ ಮಾಡ್ತೀನಿ ಅಂತ ಒಂದು 10 ಲಕ್ಷ ಜನ ಹಾಕ್ತಾರೆ. ಅದರೊಳಗಡೆ ಸೀರಿಯಸ್ ಆಗಿ ಪ್ರಿಲಿಮ್ಸ್ ಎಕ್ಸಾಮ್ಗೆ ಅಟೆಂಡ್ ಆಗೋರು 7 ಲಕ್ಷ ಜನ, 7ರಿಂದ 8 ಲಕ್ಷ ಜನ, ಆಯ್ತಾ? ಆ 7ರಿಂದ 8 ಲಕ್ಷ ಜನದಲ್ಲಿ ಕೇವಲ 10,000 ಜನ ಮಾತ್ರ ಮೇನ್ಸ್ ಎಕ್ಸಾಮ್ ನ ಬರೀತಾರೆ.
ಆಯ್ತಾ? ಆ ಮೇನ್ಸ್ ಎಕ್ಸಾಮ್ 10,000 ಜನದಲ್ಲಿ ಕೇವಲ 2,500 ಜನನ ಮಾತ್ರ ಇಂಟರ್ವ್ಯೂಗೆ ಅಂತ ಕರೀತಾರೆ. ಆ 2,500 ಜನದಲ್ಲಿ ಕೇವಲ 700ರಿಂದ 800 ಜನನ ಮಾತ್ರ ಪೋಸ್ಟಿಂಗ್ಸ್ ಕೊಡ್ತಾರೆ, ರ್ಯಾಂಕ್ ಕೊಡ್ತಾರೆ. ಓಕೆ, ನೀವು ಯಾವುದೇ ಹಂತದಲ್ಲಿ, ಅಂದ್ರೆ ಫಾರ್ ಎಕ್ಸಾಂಪಲ್ ನೀವು ಪ್ರಿಲಿಮ್ಸ್ ಕ್ಲಿಯರ್ ಮಾಡಿರ್ಬೋದು, ಮೇನ್ಸ್ ಕ್ಲಿಯರ್ ಮಾಡಿರ್ಬೋದು, ಇಂಟರ್ವ್ಯೂ ಕೂಡ ತಲುಪಿರ್ಬೋದು. ಬಟ್ ಇಂಟರ್ವ್ಯೂ ಅಲ್ಲಿ ಕ್ಲಿಯರ್ ಆಗಿಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ವರ್ಷ ನೀವು ಮತ್ತೆ ಪ್ರಿಲಿಮ್ಸ್ ಇಂದ ಸ್ಟಾರ್ಟ್ ಮಾಡಬೇಕು, ಮೇನ್ಸ್ ಇಂದ ಮೇನ್ಸ್ಗೆ ಹೋಗ್ಬೇಕು, ಮತ್ತೆ ಇಂಟರ್ವ್ಯೂ ಹೋಗ್ಬೇಕು. ಇದು ಈ ಎಕ್ಸಾಮ್ ಇರುವಂತ ಟ್ವಿಸ್ಟ್. ಈ ಟ್ವಿಸ್ಟ್ ಈ ಎಕ್ಸಾಮ್ ನ ಸ್ವಲ್ಪ ಕಠಿಣ ಪರೀಕ್ಷೆಯಾಗಿ ಮಾಡೋದು, ಆಯ್ತಾ? ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಪ್ರಿಲಿಮ್ಸ್ ಅಥವಾ ಪೂರ್ವಭಾವಿ ಪರೀಕ್ಷೆ ಇದು MCQ oriented ಇರುತ್ತೆ. ಅಂದ್ರೆ ಆಬ್ಜೆಕ್ಟಿವ್ ಟೈಪ್ ಆಫ್ ಕ್ವಶನ್ಸ್ ಕೇಳ್ತಾರೆ. ಆಬ್ಜೆಕ್ಟಿವ್ ಟೈಪ್ ಆಫ್ ಕ್ವಶನ್ಸ್ ಅಂದ್ರೆ ಏನು? ಒಂದು ಪ್ರಶ್ನೆ ಇರುತ್ತೆ, ಅದಕ್ಕೆ ನಾಲ್ಕು ಉತ್ತರ ಇರುತ್ತೆ, ಅದರೊಳಗಡೆ ಒಂದು ಸರಿಯಾದ ಉತ್ತರವನ್ನು ನೀವು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಇದು ಪ್ರಿಲಿಮ್ಸ್ ಸ್ಟೇಜ್ ಅಲ್ಲಿ. ಪ್ರಿಲಿಮ್ಸ್ ಸ್ಟೇಜ್ ಅಲ್ಲಿ ಎರಡು ಪೇಪರ್ ಇರುತ್ತೆ. ಒಂದು ಜನರಲ್ ಸ್ಟಡೀಸ್ ಅಂತ ಒಂದು, ಇನ್ನೊಂದು CSAT ಅಂತ ಹೇಳಿ. ಜನರಲ್ ಸ್ಟಡೀಸ್ ಅಂತಂದ್ರೆ UPSC ಈ ಜನರಲ್ ಸ್ಟಡೀಸ್ಗೆ 7 ಸಿಲೆಬಸ್ ನ ಮೆನ್ಷನ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಇಂಡಿಯನ್ ಎಕಾನಮಿ ಅಂತೇಳಿ, ಇಂಡಿಯನ್ ಹಿಸ್ಟ್ರಿ ಅಂತೇಳಿ, ಜಿಯೋಗ್ರಫಿ ಅಂತೇಳಿ, ಸೈನ್ಸ್ ಅಂಡ್ ಟೆಕ್ನಾಲಜಿ ಆಗಿರ್ಬೋದು, ಎನ್ವೈರನ್ಮೆಂಟ್ ಆಗಿರ್ಬೋದು, ಪಾಲಿಟಿ ಆಗಿರ್ಬೋದು. ಸೊ ಇವೆಲ್ಲ ಒಂದು. ಅಂಡ್ ಇನ್ನೊಂದು ಕರೆಂಟ್ ಅಫೇರ್ಸ್ ಅಂತೇಳಿ, current affairs of national and international importance ಅಂತ ಸಿಲೆಬಸ್ ಅಲ್ಲಿ ಮೆನ್ಷನ್ ಆಗಿದೆ. ಕರೆಂಟ್ ಅಫೇರ್ಸ್ ಅಂತಂದ್ರೆ ಏನು? ದಿನನಿತ್ಯ ನಡೆಯುತ್ತಲ್ಲ, ದಿನನಿತ್ಯದ ವಿಚಾರಗಳು, ನಿಮ್ಮ ನ್ಯೂಸ್ ಪೇಪರ್ ಅಲ್ಲಿ ಬರುವಂತ ದಿನನಿತ್ಯದ ವಿಚಾರದ ಮೇಲೂ ಕೂಡ ನಿಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇದು ಪ್ರಿಲಿಮ್ಸ್ ನ ಸಿಲೆಬಸ್. ಆಲ್ದೋ UPSC 7 ಅಂಶಗಳನ್ನ ಸಿಲೆಬಸ್ ಆಗಿ ಮೆನ್ಷನ್ ಮಾಡಿದ್ರು ಕೂಡ prelims is one of the toughest stage in the examination. So ಏನಕ್ಕಪ್ಪ ಕಷ್ಟ ಅದು ಅಂತ ಅಂದ್ರೆ, ಬರೀ 7 ಸಿಲೆಬಸ್ ಪಾಯಿಂಟ್ ಇದ್ರು ಕೂಡ UPSC ಅಲ್ಲಿ ಕೇಳೋದ್ರೊಳಗಡೆ ಏನಾದ್ರೂ ಕೇಳ್ಬೋದು. ಲೈಕ್ ನಾವು ಜೋಕ್ ಮಾಡ್ತಿರ್ತೀವಿ ಆಸ್ಪಿರೆಂಟ್ಸ್, ಅಂದ್ರೆ ಭೂಮಿ ಮೇಲೆ ಆಕಾಶದ ಕೆಳಗಡೆ ಏನಾದ್ರೂ ಕೇಳ್ಬೋದು UPSC ಅನ್ನೋ ತರ. ಇವಾಗ ಆಕಾಶದ ಮೇಲ್ಗಡೆ UPSC ಕೇಳಕ್ ಸ್ಟಾರ್ಟ್ ಮಾಡಿದೆ, ಭೂಮಿ ಕೆಳಗಡೆ UPSC ಕೇಳ್ತಾ ಇದೆ, ಅದು ಬೇರೆ ವಿಚಾರ. ಬಟ್ ಆದ್ರೂ ಈ ತರ ಇದ್ರೂ ಕೂಡ ಅಲ್ಲಿ ಒಂದು ಮೆಥಡ್ ಇದೆ. ಇದು ಒಂಥರ ನಮ್ಗೆ ಹುಚ್ಚಾಟ ಅಥವಾ ಮ್ಯಾಡ್ನೆಸ್ ತರ ಕಂಡ್ರು ಕೂಡ ಅದೊಂದು ಮೆಥಡ್ ಇದೆ. ಆ ಮೆಥಡ್ ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಮೆಥಡ್ ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಪ್ರಿಲಿಮ್ಸ್ ನ ನಾವು ಕಂಟಿನ್ಯೂಸ್ ಕ್ಲಿಯರ್ ಆಗ್ಬೋದು. ಸಿ, ನನ್ನ ಫಸ್ಟ್ ಅಟೆಂಪ್ಟ್ ಅಲ್ಲಿ ಕೂಡ ನಾನು 2020 ಅಲ್ಲೇ ಕೊಟ್ಟಿದ್ದು. ಅವಾಗ ಕೋವಿಡ್ ಅಲ್ಲಿ ನಾನು ಕ್ಲೀನ್ ಆಗಿ ಪ್ರಿಪೇರ್ ಆಗಕ್ಕಾಗಿರ್ಲಿಲ್ಲ. ಸೊ ಫಸ್ಟ್ ಅಟೆಂಪ್ಟ್ ಅಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಆಗಕ್ಕಾಗಿರ್ಲಿಲ್ಲ. ಬಟ್ ಅದಾದ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ಪ್ರಿಲಿಮ್ಸ್ ಹಂತನ ನಾನು ದಾಟ್ಕೊಂತ ಬಂದಿದ್ದೀನಿ, ಕ್ಲಿಯರ್ ಮಾಡ್ಕೊಂತ ಬಂದಿದ್ದೀನಿ. ಅದಕ್ಕೆ ಮೂರ್ ಅಂಶ ತುಂಬಾ ಇಂಪಾರ್ಟೆಂಟ್ ಪ್ರಿಲಿಮ್ಸ್ ಕ್ಲಿಯರ್ ಆಗ್ಬೇಕು ಅಂತಂದ್ರೆ. ಫಸ್ಟ್ನೇದು ನಿಮಗೆ ಸಿಲೆಬಸ್ ಇದೆ ಅಲ್ಲ, ಅದು ಸಿಲೆಬಸ್ ನ ಫಾರ್ ಎಕ್ಸಾಂಪಲ್ ನಾನು ಹೇಳ್ದೆ ನಿಮಗೆ ಪಾಲಿಟಿ ಅಂತ ಇದೆ, ಎಕಾನಮಿ ಅಂತ ಇದೆ, ಜಿಯೋಗ್ರಫಿ ಅಂತ ಇದೆ, ಈ ಕಡೆ ಹಿಸ್ಟ್ರಿ ಅಂತ ಇದೆ, ಸೈನ್ಸ್ ಅಂಡ್ ಟೆಕ್ ಇದೆ, ಎನ್ವೈರನ್ಮೆಂಟ್ ಇದೆ, ಕರೆಂಟ್ ಅಫೇರ್ಸ್ ಅಂತ ಇದೆ. ಸೊ ಈ ಇಡೀ ಸಿಲೆಬಸ್ ನ ಈ ತರ ಎರಡು ಭಾಗ ಆಗಿ ಡಿವೈಡ್ ಮಾಡ್ಬೋದು. ಒಂದು ಭಾಗ ಕಾನ್ಸೆಪ್ಚುಲಿ ಓರಿಯೆಂಟೆಡ್ ಇದೆ, ಅಂದ್ರೆ ಕಾನ್ಸೆಪ್ಟ್ಸ್ ತುಂಬಾ ಇದೆ, ನೀವು ಅರ್ಥ ಮಾಡ್ಕೋಬೇಕಾಗಿರೋ ತುಂಬಾ ಇದೆ. ಇನ್ನೊಂದು ಭಾಗ ಫ್ಯಾಕ್ಟ್ಸ್ ಓರಿಯೆಂಟೆಡ್ ತುಂಬಾ ಇರುತ್ತೆ, ಅಂದ್ರೆ ನೀವು ತುಂಬಾ ಓದ್ಬೇಕಾಗುತ್ತೆ.
ತುಂಬಾ ಕಾನ್ಸೆಪ್ಟ್ಸ್ ಇರಲ್ಲ ಅಲ್ಲಿ. ನೀವು ತುಂಬಾ ಓದಿ ನೆನಪಲ್ಲಿ ಇಟ್ಕೊಳ್ಬೇಕಾಗಿರುವಂತಹ ಸಬ್ಜೆಕ್ಟ್ಸ್ಗಳು ಯಾವ್ಯಾವಪ್ಪ ಅಂದ್ರೆ history, science and tech, environment, current affairs. Whereas polity, economy and geography, they are highly conceptual. And concepts ನೀವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಆ ಮೂರು ಭಾಗದಿಂದ, ಫಾರ್ ಎಕ್ಸಾಂಪಲ್ ಪಾಲಿಟಿಯಿಂದ 17ರಿಂದ 18 ಕ್ವಶನ್ ಬರುತ್ತೆ, ಎಕಾನಮಿಯಿಂದ 17ರಿಂದ 18 ಕ್ವಶನ್ ಬರುತ್ತೆ, ಜಿಯೋಗ್ರಫಿ ಇತ್ತೀಚೆಗೆ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದೆ, ಅದರಿಂದ ಒಂದು 11ರಿಂದ 12 ಕ್ವಶನ್ ಬರುತ್ತೆ. ಸೊ ಅಲ್ಲಿ ನೀವು ಕರೆಕ್ಟ್ ನಿಮ್ಮ ಅಕ್ಯುರೇಸಿ ಕರೆಕ್ಟ್ ಆಗಿದ್ದರೆ, ಅಂದ್ರೆ ಕೇಳಿರೋ 17 ಪ್ರಶ್ನೆಯಲ್ಲಿ ನೀವು ಕರೆಕ್ಟ್ ಆಗಿ 15 ಪ್ರಶ್ನೆ ಕರೆಕ್ಟ್ ಆಗಿ ಅಟೆಂಡ್ ಮಾಡಿದ್ರೆ ನಿಮಗೆ ಕ್ಲಿಯರ್ ಆಗೋ ಚಾನ್ಸಸ್ ಇರುತ್ತೆ. ಸಿ, ನಾನು ಒಂದು ಹೇಳ್ತೀನಿ, ನಾವು ಟಾಪರ್ಸ್ ಅಂತ ಅನ್ಸ್ಕೊತೀವಲ್ಲ, ನಮಗೂ ಕೂಡ ಕೇಳೋ 100 ಪ್ರಶ್ನೆಯಲ್ಲಿ, ಪೇಪರ್ 1 ಅಲ್ಲಿ 100 ಪ್ರಶ್ನೆ ಇರುತ್ತೆ, ಒಂದೊಂದು ಪ್ರಶ್ನೆಗೂ 2 ಮಾರ್ಕು ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಅಂದ್ರೆ ನೀವು ತಪ್ಪು ಹೇಳಿದ್ರೆ -1/3 ನೆಗೆಟಿವ್ ಮಾಡ್ತಾರೆ. ಬಟ್ ಏನಪ್ಪಾ ಇಲ್ಲಿ ಯಾಕೆ ಕ್ಲಿಯರ್ ಮಾಡ್ಬೋದು ಅಂತ, ಅಲ್ಲೂ ಕೂಡ ನಮಗೆ 100 ಪ್ರಶ್ನೆಯಲ್ಲಿ ಕೇವಲ 45 ಕ್ವಶನ್ ಮಾತ್ರ ಕರೆಕ್ಟ್ ಆಗಿ ಗೊತ್ತಿರುತ್ತೆ. ಇದು ಎಂತ ಟಾಪರ್ ಆಗಿರ್ಲಿ ಅವನಿಗೆ ಕೇವಲ 40ರಿಂದ 45 ಕ್ವಶನ್ ಮಾತ್ರ ಇದಕ್ಕೆ ನನಗೆ ಸರಿಯಾದ ಉತ್ತರ ಗೊತ್ತಿದೆಯಪ್ಪ ಅಂತ ಇರುತ್ತೆ. ಬೇರೆ ಪ್ರಶ್ನೆಗಳಿಗೆ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಇಂಟೆಲಿಜಿಬಲ್ ಗೆಸ್ಸಿಂಗ್ ಮಾಡ್ತಾನೆ. ಅಥವಾ ಇದು ಗೆಸ್ ಅಂತಂದ್ರೆ ಸುಮ್ನೆ ಉಡಾಫೆ ಗೆಸ್ ಅಲ್ಲ, ಏನೇನೋ ಟಿಕ್ ಮಾರ್ಕ್ ಮಾಡಿ ಬರೋದಲ್ಲ. ಅಂದ್ರೆ ಈಗ ನಾವು ಸ್ಕೂಲ್ ಲೆವೆಲ್ ಇಂದ ಓದ್ಕೊಂಡ್ ಬಂದಿರ್ತೀವಿ ಅಲ್ವಾ, ಸೊ ನಾವು ಏನೇನೋ ಎಲ್ಲೆಲ್ಲೋ ಕೇಳಿರ್ತೀವಿ, ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಸೊ ಆ ಅಂಡರ್ಸ್ಟ್ಯಾಂಡಿಂಗ್ ಬೇಸಿಸ್ ಇಂದ ನಾವು ಲ್ಯಾಟ್ರಲ್ ಥಿಂಕಿಂಗ್ ಅಂತಂದ್ರೆ ಈಗ ಫಾರ್ ಎಕ್ಸಾಂಪಲ್ ಎಕಾನಮಿಯಲ್ಲಿ ಏನೋ ಒಂದು ಐಡಿಯಾ ಕಲ್ತಿರ್ತೀರಾ, ಅದನ್ನ ನೀವು ಪಾಲಿಟಿಯಲ್ಲಿ ಅಪ್ಲೈ ಮಾಡ್ತೀರಾ, ಅದನ್ನ ನೀವು ಜಿಯೋಗ್ರಫಿಯಲ್ಲಿ ಅಪ್ಲೈ ಮಾಡ್ತೀರಾ. ಅದರ ಲ್ಯಾಟ್ರಲ್ ಥಿಂಕಿಂಗ್ ಆಗಿರ್ಬೋದು, ಅಪ್ಲೈ ಮಾಡೋದ್ರ ಮೂಲಕ ನೀವು ಆನ್ಸರ್ ನ ಮಾಡ್ಬೇಕಾಗುತ್ತೆ. ಸೊ ಇಡೀ ಪ್ರಿಲಿಮ್ಸ್ ನ ನಾನು ಒಂದು ವರ್ಡ್ ಅಲ್ಲಿ ಹೇಳ್ಬೇಕಪ್ಪ ಅಂದ್ರೆ it's all about the art of elimination ಅಂತಂದ್ರೆ 4 ಚಾಯ್ಸಸ್ ಅಲ್ಲಿ ಮೂರ್ನ ನೀವು ಎಲಿಮಿನೇಟ್ ಮಾಡಿ ಇದು ಸರಿ ಅಂತ ಆ ಹಂತಕ್ಕೆ ಬರಬೇಕಾಗುತ್ತೆ, ಅದು ನಿರ್ಧಾರ ಮಾಡಬೇಕಾಗುತ್ತೆ. ಆ ಎಲಿಮಿನೇಷನ್ ಟೆಕ್ನಿಕ್ ನ ನೀವು ಕಲ್ತ್ಕೋಬೇಕಾಗುತ್ತೆ, ಆಯ್ತಾ? ಎಲಿಮಿನೇಷನ್ ಟೆಕ್ನಿಕ್ ಅಂತಂದ್ರೆ ಮತ್ತೆ I am warning you, YouTube ಅಲ್ಲಿ ತುಂಬಾ misleading tricks and tips for elimination ಅಂತ ಏನೇನೋ ಸಿಗುತ್ತೆ, ಅದನ್ನೆಲ್ಲ ನೋಡ್ಬೇಡಿ. ನಾನು ಹೇಳ್ತಿರೋದು ಅದನ್ನ ಸ್ಕಿಲ್ ನೀವು ಕಲಿಬೇಕು ಅಂತಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಇರುತ್ತೆ ಅಲ್ವಾ? ಅಂದ್ರೆ UPSC 2013 ಅಲ್ಲಿ ಸಿಲೆಬಸ್ ಪ್ಯಾಟರ್ನ್ ಚೇಂಜ್ ಆಯ್ತು, ಅವಾಗಿಂದ ಇಲ್ಲಿ ತನಕ ಕಂಟಿನ್ಯೂಸ್ ಆಗಿ ನಿಮಗೆ ಒಂದು 12ರಿಂದ 13 ವರ್ಷದ ಕ್ವಶನ್ಸ್ ಇದಾವೆ. ಆ ಕ್ವಶನ್ಸ್ ನೋಡಿ, UPSC ಹೇಗೆ ಆಪ್ಷನ್ಸ್ ನ ಸೆಟ್ ಮಾಡ್ತಾ ಇದೆ, ಎಲ್ಲಿ ಟ್ರ್ಯಾಪ್ ಮಾಡ್ಲಿಕ್ಕೆ ನೋಡ್ತಾ ಇದೆ, UPSC use ಮಾಡ್ತಿರೋಂತಹ ಲ್ಯಾಂಗ್ವೇಜ್ ಏನು ಅಂದ್ರೆ, ಸಿ ಎಲ್ಲಾ ಸಿಸ್ಟಮ್ಗೂ ಅದರದೇ ಆದ ಆಪರೇಟಿಂಗ್ ಸಿಸ್ಟಮ್ ಅಂತ ಇರುತ್ತೆ ಅಲ್ವಾ? ಫಾರ್ ಎಕ್ಸಾಂಪಲ್ ನೀವು ಕಂಪ್ಯೂಟರ್ ತಗೊಂಡ್ರೆ ಅದಕ್ಕೆ CPU ಅಂತ ಇರುತ್ತೆ, ನೀವು ಐಫೋನ್ ಯೂಸ್ ಮಾಡಿದ್ರೆ ಅದಕ್ಕೆ iOS ಅಂತ ಇರುತ್ತೆ. ಅದಕ್ಕೆ UPSC ಕೂಡ ಅದರದೇ ಆದಂತಹ ಒಂದು ಸಾಫ್ಟ್ವೇರ್ ಇದೆ, ಅವ್ರು ಯೂಸ್ ಮಾಡೋ ಲ್ಯಾಂಗ್ವೇಜ್ ಆಗಿರ್ಬೋದು, ಅದಕ್ಕೆ ಒಂದು ಪ್ಯಾಟರ್ನ್ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಕಟ್ಟುನಿಟ್ಟಾಗಿ ಸಾಲ್ವ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಆಪ್ಷನ್ ಗಮನ ಕೊಟ್ಟು ಇದು ಯಾಕೆ ಇದೇ ಆಪ್ಷನ್ ಯಾಕೆ ಕೊಟ್ಟಿದ್ದಾರೆ UPSC, ಈ ತರ ಎಲ್ಲ ಮೆಟಾ ಥಿಂಕಿಂಗ್ ಮಾಡೋದ್ರ ಮೂಲಕ, ಯೋಚನೆ ಮಾಡೋದ್ರ ಮೂಲಕ ನೀವು UPSC language ನ ಅರ್ಥ ಮಾಡ್ಕೋಬೇಕು. ಸೊ ನೀವು ಪ್ರಿಲಿಮ್ಸ್ ಕ್ಲಿಯರ್ ಆಗಬೇಕು ಅಂದ್ರೆ ಫಸ್ಟ್ನೇದು ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇರಬೇಕು, ಎರಡನೇದು UPSC PYQs ನ ಸಾಲ್ವ್ ಮಾಡಿ ಅದು ಹೇಗೆ ನಮಗೆ ಟ್ರ್ಯಾಪ್ ಮಾಡ್ತಾ ಇದೆ, ಅದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಮೂರನೇದು ರಿವೈಸ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ಇದೆಲ್ಲ ತುಂಬಾ ಫ್ಯಾಕ್ಚುಯಲ್ ಇರೋದ್ರಿಂದ ಅದು ನಿಮಗೆ ಇಲ್ಲಿ ನಿಮಗೆ ಜಸ್ಟ್ ಅದು ಗುರುತು ಸಿಕ್ಕರೆ ಸಾಕು, ನೀವು ಮಾರ್ಕ್ ಮಾಡ್ಬಿಡ್ತೀರಾ. ಅಷ್ಟು ಮಟ್ಟಕ್ಕಾದ್ರೂ ನೀವು ರಿವೈಸ್ ಮಾಡಿರ್ಬೇಕು, ಕಂಟಿನ್ಯೂಸ್ ಆಗಿ ಓದ್ತಾ ಇರ್ಬೇಕು. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಮಾಕ್ ಪೇಪರ್ಸ್ ಅಂತ ಇರುತ್ತೆ, ಆಯ್ತಾ? ಮೌಖಿಕ ಪರೀಕ್ಷೆಗಳು ಅಂತೇಳಿ. ಈ ಮಾಕ್ ಪೇಪರ್ಸ್ ನ ನೀವು ದಿನನಿತ್ಯ ಒಂದು 50 ಕ್ವಶನ್ಸ್, 100 ಕ್ವಶನ್ಸ್ ಸಾಲ್ವ್ ಮಾಡ್ಕೊಂತ ಹೋದ್ರೆ ನಿಮಗೆ ಪ್ರಿಲಿಮ್ಸ್ ನ ನೀವು ಟ್ಯಾಕಲ್ ಮಾಡ್ಬೋದು. ಸೊ ಅರ್ಥ ಆಯ್ತಾ? ಪ್ರಿಲಿಮ್ಸ್ ಮಾಡ್ಬೇಕು ಅಂತಂದ್ರೆ ಏನು? ಒಂದು ಕಾನ್ಸೆಪ್ಚುಯಲ್ ಕ್ಲಾರಿಟಿ, ಇನ್ನೊಂದು PYQs, ಇನ್ನೊಂದು ರಿವಿಷನ್ ಅಂಡ್ ಇನ್ನೊಂದು ಮಾಕ್ ಪೇಪರ್ ಸಾಲ್ವಿಂಗ್. ಇವು ನಾಲ್ಕನ್ನ ನೀವು ಮಾಡ್ಬೇಕಾಗುತ್ತೆ. ಅವಾಗ ನಿಮಗೆ ಪ್ರಿಲಿಮ್ಸ್ ನ ನೀವು ಕ್ಲಿಯರ್ ಮಾಡಬಹುದು. ಅದಾದ್ಮೇಲೆ ಇನ್ನೊಂದು ಪ್ರಿಲಿಮ್ಸ್ ಇನ್ನೊಂದು ಅಡ್ವೈಸ್ ಏನಪ್ಪಾ ಅಂತಂದ್ರೆ, prelims is all about knowing as broad as possible. ಅಂತಂದ್ರೆ ನೀವು ತುಂಬಾ ಓದ್ಬೇಕಾಗತ್ತೆ, ತುಂಬಾ ಡೀಪ್ ಆಗಿ ಹೋಗೋದಲ್ಲ, ತುಂಬಾ ಓದ್ಬೇಕಾಗುತ್ತೆ. Because UPSC can ask from any area ಅಲ್ವಾ? ಸೊ ನಿಮಗೆ ತುಂಬಾ ಬ್ರಾಡ್ ನಾಲೆಡ್ಜ್ ಇದ್ದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ. Prelims is all about having the broad knowledge with clarity. ಅದು ಪ್ರಿಲಿಮ್ಸ್ ವಿಚಾರ. ಪ್ರಿಲಿಮ್ಸ್ ಆದ್ಮೇಲೆ ಮೇನ್ಸ್ ಪರೀಕ್ಷೆ ಅಂತ ಇರುತ್ತೆ. ಮೇನ್ಸ್ ಪರೀಕ್ಷೆ ಅದು ಸಬ್ಜೆಕ್ಟಿವ್ ಪೇಪರ್. ಅಲ್ಲಿ ನೀವು ಆನ್ಸರ್ ರೈಟಿಂಗ್ ಅಂತ ಇರುತ್ತೆ. ಅಂದ್ರೆ ಮೇನ್ಸ್ ಪರೀಕ್ಷೆಯಲ್ಲಿ 7 ಪೇಪರ್ ಇರುತ್ತೆ. ಒಂದೊಂದು ಪೇಪರ್ಗೂ 250 ಮಾರ್ಕ್ಸ್ ಇರುತ್ತೆ. ಓಕೆ, ಸೊ ಟೋಟಲ್ 1750 ಮಾರ್ಕ್ಸ್ ಇರುತ್ತೆ. ಒಂದು GS 1 ಅಂತ ಕರಿತೀವಿ, ಜನರಲ್ ಸ್ಟಡೀಸ್ 1 ಅಂತ ಇರುತ್ತೆ. ಅದ್ರೊಳಗಡೆ ನಿಮಗೆ ಹಿಸ್ಟ್ರಿ ಬಗ್ಗೆ ಕೇಳ್ತಾರೆ, ಜಿಯೋಗ್ರಫಿ ಬಗ್ಗೆ ಕೇಳ್ತಾರೆ, ಅದಾದ್ಮೇಲೆ ಇಂಡಿಯನ್ ಸೊಸೈಟಿ ಬಗ್ಗೆ ಕೇಳ್ತಾರೆ. ಅದಾದ್ಮೇಲೆ ಪೇಪರ್ 2 ಅಂತ ಇರುತ್ತೆ. ಪೇಪರ್ 2 ಅಲ್ಲಿ ನಿಮಗೆ ಪಾಲಿಟಿ ಬಗ್ಗೆ ಕೇಳ್ತಾರೆ, ಗವರ್ನೆನ್ಸ್ ಬಗ್ಗೆ ಕೇಳ್ತಾರೆ, ಸೋಷಿಯಲ್ ಜಸ್ಟಿಸ್ ಬಗ್ಗೆ ಕೇಳ್ತಾರೆ, ಅದಾದ್ಮೇಲೆ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಬಗ್ಗೆ ಕೇಳ್ತಾರೆ. ಓಕೆ, ಇದು ಪೇಪರ್ 2 ಅಲ್ಲಿ. ಅಂಡ್ ಆಲ್ಸೋ ಪೇಪರ್ 3 ಅಲ್ಲಿ ನಿಮಗೆ ಎಕಾನಮಿ ಬಗ್ಗೆ ಕೇಳ್ತಾರೆ, ಅದಾದ್ಮೇಲೆ ಅಗ್ರಿಕಲ್ಚರ್ ಬಗ್ಗೆ ಕೇಳ್ತಾರೆ, ಸೈನ್ಸ್ ಅಂಡ್ ಟೆಕ್ ಬಗ್ಗೆ ಕೇಳ್ತಾರೆ, ಎನ್ವೈರ್ನ್ಮೆಂಟ್ ಬಗ್ಗೆ ಕೇಳ್ತಾರೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಬಗ್ಗೆ ಕೇಳ್ತಾರೆ, ಇಂಟರ್ನಲ್ ಸೆಕ್ಯೂರಿಟಿ ಅಂತ ಕೇಳ್ತಾರೆ. ಇದು ಪೇಪರ್ 3. ಪೇಪರ್ 4 ಅಥವಾ ಎಥಿಕ್ಸ್ ಅಂತ ಕರಿತೀವಿ ಅಥವಾ ನೀತಿಶಾಸ್ತ್ರ. ಅಲ್ಲಿ ನಿಮಗೆ ಎಥಿಕ್ಸ್ ಸಿಲೆಬಸ್ ಇರುತ್ತೆ ಮತ್ತೆ ಕೇಸ್ ಸ್ಟಡೀಸ್ ಇರುತ್ತೆ. ಅದಾದ್ಮೇಲೆ ಒಂದು ಎಸ್ಸೆ ಇರುತ್ತೆ, ಅದು ಪ್ರಬಂಧ, ಅದು ಎಸ್ಸೆ ಪೇಪರ್ ಇರುತ್ತೆ. ಅದಾದ್ಮೇಲೆ ಐಚ್ಛಿಕ ವಿಷಯ 2, ಅಂದ್ರೆ ನೀವು UPSC ಒಂದು 20ಏನೋ ಒಂದು ಸಬ್ಜೆಕ್ಟ್ಸ್ ಗಳು ಕೊಟ್ಟಿದ್ದಾರೆ. ನಾನು ಓದಿರೋದು ಡಾಕ್ಟರ್, ಅಂದ್ರೆ ನಾನು ಮೆಡಿಕಲ್ ಸೈನ್ಸ್ ಮಾಡಿದೀನಿ, ಬಟ್ ನಾನು ಮೆಡಿಕಲ್ ಸೈನ್ಸ್ ನ ಆಪ್ಷನಲ್ ಆಗಿ ತಗೊಳ್ಳಿಲ್ಲ. ನಾನು ತಗೊಂಡಿದ್ದು ಆಂಥ್ರೋಪಾಲಜಿ ಅಥವಾ ಮಾನವಶಾಸ್ತ್ರ ಅಂತ. ಇದೇ ತರ ಬೇರೆ ಬೇರೆ ಆಪ್ಷನಲ್ಸ್ ಪೇಪರ್ಸ್ ಇರುತ್ತೆ, ಲೈಕ್ ಫಿಲಾಸಫಿ ಅಂತ ಇದೆ, kannada ಆಪ್ಷನಲ್ ಪೇಪರ್ ಇರುತ್ತೆ, ಅಥವಾ ಅಗ್ರಿಕಲ್ಚರ್ಗೆ ಆಪ್ಷನಲ್ ಪೇಪರ್ ಇರುತ್ತೆ. ಸೊ ಆ 20ರೊಳಗಡೆ ನಿಮಗೆ ಯಾವ್ದು ಇಷ್ಟನೋ, see again optional paper select ಮಾಡ್ಬೇಕು ಅಂದ್ರೂ ಕೂಡ ನೀವು ಫಸ್ಟ್ ಮಾಡ್ಬೇಕಾಗಿರೋದು ಸಿಲೆಬಸ್ ನೋಡ್ಬೇಕು. ಆ ಆಪ್ಷನಲ್ ಅಲ್ಲಿ ಏನ್ ಸಿಲೆಬಸ್ ಇದೆ, ಅದಕ್ಕೆ ನೀವು ಎಷ್ಟು ಇಷ್ಟ ಇದೆ ಅಂದ್ರೆ ನಿಮಗೆ ಆ ಸಬ್ಜೆಕ್ಟ್ ಬಗ್ಗೆ ಓದಲಿಕ್ಕೆ ಎಷ್ಟು ಇಷ್ಟ ಇದೆ ಅನ್ನೋದ್ರ ಬಗ್ಗೆ ನೀವು ಗಮನ ಕೊಡ್ಬೇಕಾಗುತ್ತೆ. ಫಸ್ಟ್ ನೀವು ಆ ಸಬ್ಜೆಕ್ಟ್ ನ ಎಷ್ಟು, ನನಗೆ ಫಾರ್ ಎಕ್ಸಾಂಪಲ್ ನಾನು ಸಣ್ಣನಿದ್ದಾಗಿಂದ ಸ್ವಲ್ಪ kannada ಲಿಟ್ರೇಚರ್ ತುಂಬಾ ಓದ್ತಾ ಇದ್ದೆ, ಕುವೆಂಪು ಅವರು, ಪೂರ್ಣಚಂದ್ರ ತೇಜಸ್ವಿ ಅವರು ಅವ್ರನ್ನೆಲ್ಲ. ಸೊ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಒಂದು ಮಿಸ್ಸಿಂಗ್ ಲಿಂಕ್ ಅಂತ ಒಂದು ಬುಕ್ ಇದೆ, ಅದು ಮಾನವನ ಎವಲ್ಯೂಷನ್ ಬಗ್ಗೆ ಮಾತಾಡುತ್ತೆ. ಸೊ ಇಂಥ ಬುಕ್ ಎಲ್ಲ ನನ್ಗೆ ಇನ್ಸ್ಪೈರ್ ಮಾಡಿತ್ತು. ಸೊ ನನಗೆ ಹಾಗಾಗಿ ನಾನು ಮಾನವಶಾಸ್ತ್ರ ತಗೊಳ್ಳಿಕ್ಕೆ ನನಗೆ ಸುಲಭ ಆಯ್ತು. ಸೊ ಅದೇ ತರ ನಿಮಗೆ ಯಾವ್ದಾದ್ರು ಒಂದು ಸಬ್ಜೆಕ್ಟ್, ಕೆಲವೊಬ್ಬರಿಗೆ ಫಿಲಾಸಫಿ ಇಷ್ಟ ಆಗ್ಬೋದು, ಕೆಲವೊಬ್ಬರಿಗೆ ಕಂಪ್ಯೂಟರ್ ಸೈನ್ಸ್ ಇಷ್ಟ ಆಗ್ಬೋದು. ಸೊ ಏನೇನು ಸಬ್ಜೆಕ್ಟ್ಸ್ ಇರುತ್ತಲ್ಲ ಅದ್ರೊಳಗಡೆ ನೀವು ಒಂದು ನಿಮಗೆ ಯಾವ್ದು ಇಷ್ಟನೋ ಓದ್ಲಿಕ್ಕೆ ಅದನ್ನ ಸೆಲೆಕ್ಟ್ ಮಾಡಿ. ಅದ್ರ ಜೊತೆಗೆ ಇದಕ್ಕೆ ಸರಿಯಾದ ಮಾರ್ಗದರ್ಶನ ಅವೈಲೇಬಲ್ ಇದೆನಾ, ಸರಿಯಾದ ಮೆಟೀರಿಯಲ್ಸ್ ಅವೈಲೇಬಲ್ ಇದೆನಾ ಅನ್ನೋದು ಗಮನ ಕೊಡಿ. ಅದಾದ್ಮೇಲೆ ಆ ಸಬ್ಜೆಕ್ಟ್ ಇಷ್ಟಪಡೋದೊಂದು, ಅದನ್ನ ಓದಿ ಅದರೊಳಗಡೆ ಉತ್ತಮವಾದ ಆನ್ಸರ್ ಬರೆಯೋದು ಇನ್ನೊಂದು ಕಲೆ. ಸೊ ಅದು ನಿಮ್ಗೆ ಮಾಡಕ್ಕಾಗುತ್ತಾ? ಈ ಮೂರು ಪ್ಯಾರಾಮೀಟರ್ಸ್ ಬೇಸಿಸ್ ಮೇಲೆ ನೀವು ಒಂದು ಆಪ್ಷನಲ್ ಪೇಪರ್ ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಅಂಡ್ ಆಪ್ಷನಲ್ ಪೇಪರ್ ಎರಡು ಪೇಪರ್ ಇರುತ್ತೆ, ಪೇಪರ್ 1, ಪೇಪರ್ 2 ಅಂತೇಳಿ. 250 ಮಾರ್ಕ್ಸ್, 250 ಮಾರ್ಕ್ಸ್, ಸೊ ಟೋಟಲ್ 500 ಮಾರ್ಕ್ಸ್ ಇರುತ್ತೆ. ಸೊ ಇದೆಲ್ಲ ಅಂದ್ರೆ 7 ಪೇಪರ್ ನಿಮ್ಮ ಫೈನಲ್ ರ್ಯಾಂಕಿಂಗ್ ನಿಮ್ಗೆ ಏನ್ ಬರುತ್ತಲ್ಲ, ಅದಕ್ಕೆಲ್ಲ ಈ 7 ಪೇಪರ್ ಇಂದ ಮಾರ್ಕ್ಸ್ ಗಳು ಕೌಂಟ್ ಆಗ್ತವೆ. ಅದಾದ್ಮೇಲೆ 2 ಕ್ವಾಲಿಫೈಯಿಂಗ್ ಪೇಪರ್ ಇರುತ್ತೆ. ಒಂದು ನಿಮ್ಮ ಮದರ್ ಟಂಗ್ ಇಂಗ್ಲಿಷ್, kannada ಆಗಿದ್ರೆ kannada, ಹಿಂದಿ ಆಗಿದ್ರೆ ಹಿಂದಿ, ಬೇರೆ ಬೇರೆ ಭಾಷೆ ಇರೋದು. ಆಮೇಲೆ ಇನ್ನೊಂದು ಇಂಗ್ಲಿಷ್. ಇವೆರಡು language paper will be qualifying paper ತರ ಇರುತ್ತೆ. ಇದ್ರೊಳಗಡೆ ನೀವು ಜಸ್ಟ್ 33% ಆಫ್ the marks ತಗೊಂಡ್ರೆ ಸಾಕು. ಆ ಮಾರ್ಕ್ಸ್ ಏನ್ ನಿಮಗೆ ರ್ಯಾಂಕಿಂಗ್ ಅಲ್ಲಿ ಕೌಂಟ್ ಆಗಲ್ಲ. ಬಾಕಿ 7 ಪೇಪರ್ ಇರುತ್ತಲ್ಲ, ಅದ್ರೊಳಗಡೆ ನಿಮಗೆ ಬರುವಂತ 1750 ಮಾರ್ಕ್ಸ್ ನಿಮ್ಮ ಹಣೆ ಬರನ್ನ ನಿರ್ಧಾರ ಮಾಡುತ್ತೆ. ಸೊ ಇಲ್ಲಿ ನೀವು ಮೇನ್ಸ್ ಕ್ಲಿಯರ್ ಮಾಡಿದ್ಮೇಲೆ ನೆಕ್ಸ್ಟ್ ಬರುವಂತ ಇಂಟರ್ವ್ಯೂ ಅಥವಾ ಪರ್ಸನಾಲಿಟಿ ಟೆಸ್ಟ್ ಅಂತೇಳಿ. ಪರ್ಸನಾಲಿಟಿ ಟೆಸ್ಟ್ ಗೆ 275 ಮಾರ್ಕ್ಸ್ ಇರುತ್ತೆ. ಅಂಡ್ ಪರ್ಸನಾಲಿಟಿ ಟೆಸ್ಟ್ ಹೆಸರೇ ಹೇಳುವ ಹಾಗೆ ಅದು ನಮ್ಮ ವ್ಯಕ್ತಿತ್ವ ಎಂತದು ಅನ್ನೋದ್ರ ಬಗ್ಗೆ ನಮ್ಮನ್ನ ಪರೀಕ್ಷೆ ಮಾಡುತ್ತೆ. ಅದು ಸುಮ್ನೆ ನಿಮಗೆ ಏನೋ ಒಂದು ಕ್ವಶನ್ ಕೇಳ್ತಾರೆ, ನೀವು ಉತ್ತರ ಕೊಡ್ತೀರಾ, it's not question and answer. ಸುಮ್ನೆ ಕೂತಿರ್ತೀರಾ, ಜಸ್ಟ್ ಹೇಳು, ಹಂಗಿರಲ್ಲ ಅದು. ಅಲ್ಲಿ ಅವ್ರು ಕೇಳ್ತಿರುವಂತಹ ಪ್ರತಿ ಪ್ರಶ್ನೆಯ ಹಿಂದೆ ಅವರು ನಮ್ಮ ಯಾವುದೋ ವ್ಯಕ್ತಿತ್ವದ ಯಾವುದೋ ಗುಣವನ್ನ ಅವರು ಅನಾಲಿಸಿಸ್ ಮಾಡ್ತಿರ್ತಾರೆ, ಪರೀಕ್ಷೆ ಮಾಡ್ತಿರ್ತಾರೆ. ಅಲ್ಲಿ ಬರುವಂತವರೆಲ್ಲ IPS, IAS retired ಆಫೀಸರ್ಸ್ಗಳು, ಆಯ್ತಾ, ಅಥವಾ ಆರ್ಮಿ ಜನರಲ್ಗಳು. ಸೊ ಅವರು ನಮಗೆ ಎಷ್ಟು ವಯಸ್ಸಾಗಿರುತ್ತಲ್ಲ, ಅವ್ರಿಗೆ ಅದಕ್ಕಿಂತ ಜಾಸ್ತಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅವ್ರ ಸೇವೆಯಲ್ಲಿ. ಸೊ ಅವ್ರು ನೀವು ಕೂತ್ಕೊಳ್ಳೋ ರೀತಿಯಿಂದ ಹಿಡಿದು, ನೀವು ಮಾತಾಡೋ ರೀತಿಯಿಂದ ಹಿಡಿದು, ನೀವು ಏನೇನ್ ಹೇಳ್ತೀರಾ ಅನ್ನೋದ್ರ ಬಗ್ಗೆ ಎಲ್ಲ ಕಂಟಿನ್ಯೂಸ್ ಆಗಿ ಗಮನ ಕೊಡ್ತಿರ್ತಾರೆ. ಸೊ ಅದು ಪರೀಕ್ಷೆ, ಪರ್ಸನಾಲಿಟಿ ಟೆಸ್ಟ್. ಅಲ್ಲಿ ನೀವು ಪ್ರಿಪೇರ್ ಆಗ್ಬೇಕಪ್ಪ ಅಂತಂದ್ರೆ ಅಲ್ಲಿ ಒಂದು ನಿಮ್ ಆಸ್ the name suggest ನೀವು ನಿಮ್ಮ ವ್ಯಕ್ತಿತ್ವನ ಬೆಳೆಸ್ಕೋಬೇಕಾಗುತ್ತೆ. ನೀವು ಅಂದ್ರೆ ನಿಮಗೆ ಬಡವರ ಮೇಲೆ ನಿಮಗೆ ಕರುಣೆ ಇರೋದಾಗಿರ್ಲಿ, ಅಥವಾ ನೀವು ಸತ್ಯ ನುಡಿಯೋದಾಗಿರ್ಲಿ, ಅಥವಾ ನೀವು ಶ್ರದ್ಧೆ ತೋರ್ಸೋದಾಗಿರ್ಲಿ, ಕಠಿಣ ಪರಿಶ್ರಮ ಮಾಡೋದಾಗಿರ್ಲಿ, ಈ ತರ ವ್ಯಕ್ತಿತ್ವನ ಬೆಳೆಸ್ಕೊಂಡ್ರೆ ಅಲ್ಲಿ ನಿಮಗೆ ಸುಲಭ ಆಗುತ್ತೆ ಪರ್ಸನಾಲಿಟಿ ಟೆಸ್ಟ್ ಅಲ್ಲಿ. ಅದ್ರ ಜೊತೆಗೆ ಅಲ್ಲಿ ನಿಮಗೆ ಕ್ವಶನ್ ಕೇಳ್ತಾರಲ್ಲ, ಸಿ ಅಲ್ಲಿ ಮೀಡಿಯಂ ಆಫ್ ಕಮ್ಯುನಿಕೇಶನ್ ಜನರಲಿ ನಾವೆಲ್ಲ ಇಂಗ್ಲಿಷ್ ತಗೊಂತೀವಿ, ಬಟ್ ಕನ್ನಡನೂ ಆಯ್ಕೆ ಮಾಡ್ಕೋಬಹುದು. ಬಟ್ kannada ಆಯ್ಕೆ ಮಾಡ್ಕೊಂಡ್ರೆ ಒಂದು ಕಷ್ಟ ಏನಪ್ಪಾ ಅಂತಂದ್ರೆ ಕನ್ನಡನ ಟ್ರಾನ್ಸ್ಲೇಟ್ ಮಾಡಿಕ್ಕೆ ಇನ್ನೊಬ್ರು ಟ್ರಾನ್ಸ್ಲೇಟರ್ ಇರ್ತಾರೆ. ಬಟ್ ಅವರು ಟ್ರಾನ್ಸ್ಕ್ರೈಬರ್ ಇರುತ್ತಲ್ಲ, ಅವರು ನಾವ್ ಹೇಳಿದ್ನೇ ಹೇಳ್ತಾರ ಅನ್ನೋದು ಕ್ವಶನ್ ಮಾರ್ಕ್. ಸೊ ನೀವು ಇವಾಗ್ಲಿಂದಾನೇ ನಿಮ್ಮ ಡಿಗ್ರಿ ಟೈಮ್ ಇಂದಾನೆ ನೀವು ಒಂದು ಯಾವ್ದು ರೆಗ್ಯುಲರ್ ಆಗಿ ಹಿಂದೂ ಪೇಪರ್ ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಪೇಪರ್ನು ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ಓದ್ಕೊಳಕ್ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ನಾನು ಹೇಳ್ತೀನಿ ತುಂಬಾನೇ ಕಾನ್ಫಿಡೆನ್ಸ್ ಕೊಡುತ್ತೆ. ಸಿ ನನಗೂ ಕೂಡ ನಾನು ಬೇರೆ ಎಲ್ಲಾ ಪೇಪರ್ ಅಲ್ಲೂ ಕೂಡ I score much higher than rank 24, but ನನಗೆ SI I couldn't score that high because ನನ್ನ ಇಂಗ್ಲಿಷ್, ನಾನು ಹಳ್ಳಿಯಿಂದ ಬಂದಿರೋದ್ರಿಂದ ನನ್ನ ಇಂಗ್ಲಿಷ್ ನಾನು ಬರೀ ಸ್ಕೂಲ್ ಮೂಲಕ ಅಂತ ಕಲ್ತಿದ್ದು, ನಮ್ಮ ಮನೇಲಿ ಯಾರು ಮಾತಾಡ್ತಿರ್ಲಿಲ್ಲ. ಸೊ ನೀವು ಅದನ್ನ ಕಲ್ತ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇಂಗ್ಲಿಷ್ ಕಲಿಕೆಯ ಬಗ್ಗೆ ಗಮನ ಇರಲಿ. ಅಂಡ್ ಇಂಗ್ಲಿಷ್ ಕಲಿಕೆ ನಿಮ್ಮ ದಿನನಿತ್ಯದ ನ್ಯೂಸ್ ಪೇಪರ್ ರೀಡಿಂಗ್ ಮಾಡೋದ್ರಿಂದ ನಿಮಗೆ ಆಗುತ್ತೆ, ಅದು ಸಾಕು. ಅಂಡ್ ಆಲ್ಸೋ ಯೂಟ್ಯೂಬ್ ಅಲ್ಲಿ ಕೂಡ ನಿಮಗೆ ಇಂಗ್ಲಿಷ್ ರಿಲೇಟೆಡ್ ತುಂಬಾ ಇರುತ್ತೆ, ನೀವು ಓದ್ತಾ ಇದ್ರೆ ಆಗುತ್ತೆ. ಸೊ ಇದು ಮೂರು ಹಂತ, ಎಕ್ಸಾಮ್ ನಡೆಯುವಂತ ಮೂರು ಹಂತ ನೀವು ಮಾಡ್ಬೇಕಾಗಿರೋ ಇದನ್ನ ನಾನು ಹೇಳಿದ್ದೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.